ಬಡತನ ಕಂಜಿ ಬಾಯಿ ಜಿಗಿದರೆ ಬಡತನ ಹಿಂಗುವುದೇ?
ಹೌದು ಹೌದು, ಅದಂಗ ಹಿಂಗ್ತದ.
ಅಪಮಾನ ಕಂಜಿ ವಿಷ ಕುಡಿದು ಸತ್ತರೆ ಆಸ್ಪತ್ರೆಯಲ್ಲಿ ಹೆಣ ಹರಿಯುವಾಗ ಮಾನ ಬರುವುದೇ?
ಹೌದು ಹೌದು.
ಆತ್ಮಹತ್ಯೆ ಮಾಡಿಕೊಳ್ಳಲು ಹೇಡಿಯ ಹೀನತನ ಎಂದ ನಮ್ಮ ಕುಮಾರ ಕಕ್ಕಯ್ಯ, ಕುಮಾರ ಕಕ್ಕಯ್ಯ ಅಂತ ಹೇಳಿ ಹೇಳ್ತಾರೆ.
ಹೌದು ಹೌದು ಹೌದು.
ಬಾರಾಮತಿಗೆ ಬರಗಾಲ ಬಿತ್ತು.
ಹಾ ಹಾ.
ಸೋಮರಾಯ ತುಕ್ಕಪ್ಪರಾಯಗೌಡ್ರು ಎಲ್ಲಿ ತೇರಾಮತಿ ಬಿಟ್ಟು ಎಲ್ಲಿ ಉಂಬಳ್ಯಾನ ಹಟ್ಟಿಗೆ ಒಂದು ಗುಪ್ಪಿ ಹಾಕಿದ್ರು.
ಹೌದು ಹೌದು ಹೌದು.
ಸಂಗಮದಾಸನ ಮೋರಿ ಒಳಗೆ ಸೋಮರಾಯ ತುಕ್ಕಪ್ಪರಾಯ ಕಿಲ್ಲಾರ ಕಾಯ್ತಿದ್ರು. ಕೊಟ್ಟಿ ಬ್ಯಾಡ್ರು ಮುತ್ತಿಗೆ ಹಾಕ್ಲಿಕ್ಕೆ ಬಂದ್ರು.
ಹೌದು ಹೌದು.
ಅವಾಗ ತುಕ್ಕಾಪರಾಯ ಬಾಣ ಬಿಡ್ತಿದ್ದ, ಒಂದು ಬಾಣ ಹೋಗಿ ಬಡಿತಿದ್ಲ, ಕೊನೆಗೆ ಒಂದು ಬಾಣ ಉಳಿತು. ಕೊಟ್ಟಿ ಬ್ಯಾಡ್ರು ಮುಟ್ಟಿ ಹೊಡಿತಾರ ಅಂತೇಳಿ ತುಕ್ಕಾಪರಾಯ ತನ್ನ ಬಾಣ ತಾನೇ ಹೊಡ್ಕೊಂಡು ದೇಹ ಬಿಟ್ಟ.
ತನ್ನ ಹೌದು ಹೌದು.
ಹೌದಲ್ಲ?
ಹಾ.
ದೇಹ ಬಿಡುವುದ್ರೊಳಗೆ ನಾಲ್ಕು ಪ್ರಕಾರವು.
ಹೆಂಗ?
ಒಂದು ಕಾಲ ಮರಣ, ಒಂದು ಅಕಾಲ ಮರಣ, ಒಂದು ದುರ್ಮರಣ.
ಹಾ ಹಾ. ಹೌದು ಹೌದು. ವಿಕ ಹೌದು ಹೌದು.
ಹಿಂಗ ನಾನಾ ತರದ ಪ್ರಕಾರಗಳು ಎಲ್ಲಿ ಮರಣದೊಳಗೆ.
ಹೌದು ಹೌದು. ಹಾ.
ಅಕಾಲ ಮರಣ ಅಂದ್ರೆ ಹೆಂಗ, ಕಾಲ ಮರಣ ಅಂದ್ರೆ ಹೆಂಗ, ಮತ್ತ ದುರ್ಮರಣ ಅಂದ್ರೆ ಹೆಂಗ?
ಹೆಂಗ್ರಿ? ಹಾ ಹಾ. ಹಾ.
ಕಾಲ ಮರಣ ಅಂದ್ರ ಹುಟ್ಟಿ ನೂರು ವರ್ಷ ಆದ ನಂತರ
ಸಾವುದು.
ಸಾಯುವುದು, ಅದು ಕಾಲ ಮರಣ.
ಹೌದು ಹೌದು. ಹೌದು ಹೌದು.
ಅಕಾಲ ಮರಣ ಅಂದ್ರೆ ಎಲ್ಲರ ಒಂದು ಹೋತ್ ಗಾಡಿ ಮ್ಯಾಗ ಆಕ್ಸಿಡೆಂಟ್ ಆಗಿ ಮನುಷ್ಯ ಸತ್ತು ಹೋಯ್ತಂದ್ರ ಅದು ಅಕಾಲ ಮರಣ.
ಬಿದ್ದು ಆಕ್ಸಿಡೆಂಟ್ ಆಗೋದು, ಹೌದು ಹೌದು ಹೌದು.
ಇನ್ನು ದುರ್ಮರಣ ಅಂದ್ರೆ ಎಂತದು?
ಹೆಂಗ್ರಿ?
ನಾವೇ ಏನಾರ ಹಗ್ಗ ಹಾಕಿ ಊರು ಹಾಕೋದು, ವಿಷ ಕುಡಿದು, ತನ್ನ ಬಾಣ ತಾನೇ ಹೊಡ್ಕೊಳ್ಳೋದಂದ್ರ ಇವೆಲ್ಲ ದುರ್ಮರಣ.
ವಿಷ ಕುಡ್ದು ಬಾಯಿ ಬೀಳುದು, ದುರ್ಮರಣ. ಹೌದು ಹೌದು.
ಇಟ್ಟು ಮರಣದೊಳಗ ಪ್ರಕಾರಗಳವು.
ಹಾ ಹಾ.
ತುಕಾಪುರ ಮುತ್ಯ ತನ್ನ ಬಾಣ ತಾನೇ ಹೊಡ್ಕೊಂಡು ದೇಹ ಬಿಟ್ಟಾನ. ತುಕಾಪುರಾಯ ಮುತ್ಯ ಅಂದು ಯಾವಾಗ ಮರಣ?
ಹೌದು ಹೌದು.
ತನ್ನ ಬಾಣ ತಾನೇ ಹೊಡ್ಕೊಂಡು ದೇಹ ಬಿಟ್ಟಾನಂದಿ, ದುರ್ಮರಣ ಜರ್ತಕಂದಿ. ಇಸ್ಲಾಮ ಮತ್ತು ಹಿಂದೂ ಧರ್ಮದ ಪ್ರಕಾರ ಕುರಾನ್ ಹದೀಸ ಗ್ರಂಥ ಆರು ಶಾಸ್ತ್ರ ಹದಿನೆಂಟು ಪುರಾಣ ಪ್ರಕಾರ ದುರ್ಮರಣ ಇದ್ದವರಿಗೆ ಮುಕ್ತಿ ಇಲ್ಲ.
ಹೌದು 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 ಹೌದು.
ಮತ್ತು ದುರ್ಮರಣದಿಂದ ತುಕಾಪುರ ದೇಹ ಬಿಟ್ಟಾನಂದ್ರ ತುಕಾಪುರಾಯ ಮುತ್ಯಾಗ ಮುಕ್ತಿ ಆಗ್ಯಾದೋ ಏನ್ ಇಲ್ಲ?
ಮತ್ತೆ ಏನಿಲ್ಲ. ಹೌದು ಹೌದು.
ಇದೊಂದು ಸಣ್ಣ ಚುಟುಕಿ ಪ್ರಶ್ನೆ ಅದ.
ಹೌದು ಹೌದು.
ಇದು ಹೇಳ್ತಿರೋ ಒಂದು ಆತ್ಮವಿಶ್ವಾಸದ ಮೇರೆಗೆ ಇದೊಂದು ಪ್ರಶ್ನೆ ಜಗತ್ತದೊಳಗೆ ಕೇಳಿ ಮಾಡೋದಕ್ಕಾಗಿ ಏನು ಶ್ರೇಷ್ಠ ಆಯ್ತು, ಹೆಂಗ ಶ್ರೇಷ್ಠ ಆಯ್ತು ಒಂದು ಮಾತು ಹೇಳಿ.
ಹಾ ಹಾ. ಏನ್ ಹೇಳೋದ್ರಿ?
ವಾಲ ಕೋಳಿ ತನ್ನ ಪ್ರಪಂಚ ಹೆಂಡರು ಮಕ್ಕಳು ಮ್ಯಾಗ ಮೋಹ ಇಟ್ಟು ಪ್ರಪಂಚ ಮಾಡ್ತಿದ್ದ.
ಹಾ ಹಾ. ಹೌದು
ಹಾದಿ ಹೊಡೆದು ತಿನ್ನುವುದು ಅವನ ಗುಣ ಇತ್ತು.
ಹೌದು ಹೌದು.
ಪ್ರತಿದಿನ ರಸ್ತಾಗೆ ಯಾರು ಬರ್ತೀರಂದ್ರ ಅವ್ರಿಗೆ ಹೊಡಿದು, ಅವರಲ್ಲಿ ಇದ್ದುದೆಲ್ಲ ಕಡಿದು ತಿನ್ನುವುದು, ಪ್ರಪಂಚ ನಡೆಸುದು ಇದು ವಾಲ್ಯಾಕೋಳಿ ದಗದ.
ದಾಗದ. ಹೌದು ಹೌದು.
ಒಂದು ದಿನ ಸಾಧು ಸತ್ಪುರುಷರು ಅದೇ ರಸ್ತಾದೊಳಗೆ ಬಂದು ಅವಾಗ ಸಾಧುವಿಗೆ ಹೊಡಿಬೇಕಂದ.
ಹಾ ಹಾ.
ಅವಾಗ ಸಾಧು ಕೇಳ್ತಾನೆ, ಏ ಕೋಳಿ, ನನಗೆ ಯಾಕೆ ಹೊಡಿಲಿತ್ತಿದ್ದು ಅಂದ.
ಹೌದು ಹೌದು
ನಿನಗೆ ಹೊಡಿಲಾರದೆ ನನ್ನ ಹೆಂಡರು ಮಕ್ಕಳು ಪ್ರಪಂಚ ನಂದು ತುಂಬೋದಿಲ್ಲಪ್ಪ, ಅದಕ್ಕೆ ನಾನು ನಿನಗೆ ಹೊಡಿತೀನಂದ. ಎಷ್ಟೋ ಏಳು ರಂಜನಿಗೆಯ ಪಾಪು ವಾಲ್ಯಾ ಕೋಳಿ ತುಂಬಿತ್ತು. ಪ್ರತಿ ಹೆಣ ಹೊಡೆದತ್ ಮುಂದೊಂದು ಒಂದು ಹಳ್ಳು ಒಯ್ದು ರಂಜನಿಗೆ ಹಾಕ್ತಿದ್ದ.
ಹೌದು ಹೌದು ಹೌದು.
ಅವಾಗ ಹೇಳ್ತಾನ ಸಾಧು ಸತ್ಪುರುಷ, ಏ ನೀ ಹೆಂಡರು ಮಕ್ಕಳು ಸಲುವಾಗಿ ಮನಿ ನಡೆಸೋ ಸಲುವಾಗಿ ನೀ ಜರ್ತಕ್ಕ ದೇಹ ಹೊಡಿತಿದೆ ಅಂದ್ರ ನಿನ್ನ ಹೆಂಡರು ಮಕ್ಕಳಿಗೆ ಹೋಗಿ ಕೇಳ್ಬಾ, ಇದು ಹೊಡಿದ್ರಿಂದ ಪಾಪದ ಈ ಪಾಪದೊಳಗ ಅರ್ಧ ಅಂಗಡಿ ನಿನ್ನ ಹೆಂಡರು ಮಕ್ಕಳು ಆಗ್ತಾರಂತೆ ಹೋಗಿ ಹೇಳಿ ಕೇಳ್ಬಾ ಅಂತ ಹೇಳಿ ಆ ಸಾಧು ವಾಲ್ಯಾಕೋಳಿಗೆ ಹೇಳ್ದ.
ಏನತ್ತ? ಹಾ ಹಾ. ಹೌದು ಹೌದು ಹೌದು.
ಅವಾಗ ವಾಲ್ಯಾಕೋಳಿ ಮನೆಗೆ ಬಂದ್ ಹೆಂಡತಿ ಕೇಳ್ತಾನೆ, ನೋಡು ನನ್ನ ಪಾಪ ತುಂಬಿ ತುಳುಕಲತ್ತದ, ನನಗ ಪಾಪದ ಭಾರ ನನ್ನ ಮ್ಯಾಗ ಬತ್ತಂದ್ರ ಅರ್ಧ ಅರ್ಧ ಪಾಲು ನೀ ಆಗ್ತೇನಂತ ಹೇಳಿ ವಾಲ್ಯಾಕೋಳಿ ಹೆಂಡತಿ ಕೇಳನೆ. ಆಕಿ ಹೇಳ್ತಾಳ, ನೀ ಮಾಡು ಕರ್ಮ, ನೀ ಮಾಡು ಪಾಪ, ನೀ ತೊಳಿ, ಇದ್ರ ಒಳಗ ನಾ ಭಾಗಿಯಾಗಂಗಿಲ್ಲ ಅಂತ ಹೇಳಿ ವಾಲ್ಯಾಕೋಳಿ ಹೆಂಡತಿ ವಾಲ್ಯಾಕೋಳಿಗೆ ಹೇಳಲು.
ನೀ ಹೌದು ಹೌದು ಹೌದು.
ಅವಾಗ ಹಳ್ಳಿ ಓಡುತ್ತ ಓಡುತ್ತ ಬಂದು ಸಾಧು ಸತ್ಪುರುಷ, ಯಪ್ಪ ತಂದಿ, ನಂದು ತಪ್ಪಾಗ್ಯದಪ್ಪ, ತಿಳಿದು ತಿಳಿಲಾರ್ದೆ ಮಹೇಂದ್ರರು ಮಕ್ಕಳನ್ನು ಪ್ರಪಂಚ ಮೋಹದೊಳಗೆ ಬಿದ್ದು ನನ್ನ ಮನಸ್ಸಿಗೆ ತಿಳಿದಂಗ ನಾನೇ ಮಾಡ್ದ. ಇವತ್ತು ನೀ ಏನು ಹೇಳಿದಲ್ಲ, ನೀ ಹೇಳ್ದಂಗ ನಾ ಕೇಳ್ತೀನಿ. ಈ ಪಾಪ ಪರಿಹಾರ ಆಗ್ಬೇಕಾದ್ರೆ ಏನು ಮಾಡಬೇಕು ಅಂದ್ರೆ ಜಗತ್ತದೊಳಗ ಮುಕ್ತಿ ಏನಾದ್ರು ಹೇಳಂದ. ಅವಾಗ ಹೇಳ್ತಾನ
ಏನತ್ತ?
ರಾಮ ನಾಮ ಜಪನ ಮಾಡು, ರಾಮ ನಾಮ ಜಪನ ಮಾಡಂದ.
ಹಾ ಹಾ.
ಎಷ್ಟೋ ವರ್ಷ ಪಾಪದ ಕೊಡ ತುಂಬಿ ತುಳುಕಿತ್ತು, ನ್ಯಾಲಿಗೆ ದಿಪ್ಪಾಗಿತ್ತು. ರಾಮನು ಶಬ್ದ ಬಾಯಿಲೆ ಬರ್ಲಿಲ್ಲ, ಮರ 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 ಅಂತ ಹೇಳಿ ಶಬ್ದ ನುಡಿಲಿತ್ತ.
ಹೌದು ಹೌದು
ಅವಾಗ ಸಾಧು ಅಚ್ಚಿಕೊಂದು ಗಿಡ ಇಚ್ಚಿಕೊಂದು ಗಿಡ ಹಚ್ಚಿ ಆ ಮರ ಈ ಮರ ಆ ಮರ ಈ ಮರ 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 ಅಂದು ರಾಮನಾಮ ಜಪನೆ ಮಾಡ್ದ. ರಾಮನಾಮ ಜಪನೆ ಮಾಡುವುದಕ್ಕಾಗಿ ರಾಮ ಹುಟ್ಟುಕ್ಕಿಂತ ಮೊದಲ ರಾಮಾಯಣ ಬರ್ದ. ವಾಲ್ಯಾಕೋಳಿ ಹೋಗಿ ವಾಲ್ಮೀಕಿ ಋಷಿ ಅಂತೇಳಿ ಜಗತ್ತದೊಳಗೆ ಉಳಿತು.
ಹೌದು ಹೌದು ಹೌದು.
ಹೆಂಗ ಯಾರ್ದು ಕೇಳಾರೆ, ಯಾರು ಜಗತ್ತದೊಳಗ ಯಾರು ಹುಟ್ಟುಕ್ಕಿಂತ ಮೊದಲ ಯಾ ಗ್ರಂಥ ಬರ್ದಾರ,
ಹೇಳ್ತಾರ ಮುಂದಿನ ಸಲ.
ಯಾರ ನಾಮ ಇದ್ದುದು, ಯಾರು ಉಳಿದು ಜಗತ್ತದೊಳಗ ಖೂನ್ ಉಳಿದದ ಮುಂದಿನ ಸಂಧಿಗೆ ಹೇಳಬೇಕು.
ಹೌದು ಹೌದು
ದೈವದ ಕೈಲಿ ಹಾನು ರಾಜರು ಗೌಡ ಅಂತ ಹೇಳಿ ಸಭಾದಾಗ ತಾಳಿ ಹೊಡಿಸ್ಕೊಂಡು ಸೊಮ್ಮುಗುಳ ಸುದ್ದಿ ಹೇಳಿದ್ರೆ ಕೆಲಸ ಆಗುದಿಲ್ಲ.
ಹೌದು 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 ಹೌದು.
ರಾಮಾಯಣದ ಕತಿ ಹೇಳ್ತೀರಿ, ಅವ್ರು ಹೇಳಾರ್ದೆ ಮಾಡ್ಯಾರ, ಇವ್ರು ಹೇಳಾರ್ದೆ ಮಾಡ್ಯಾರ.
ಹಾ ಹಾ.
ರಾಮ ಒಂದು ಬಣ್ಣ ಒಂದು ಚಿಗುರಿ ರೂಪ ತಾಳಿ ರಾವಣ ಮಾಯದಾಟ ತೊಟ್ಟು ಹೋಗೋ ಮುಂದ ಬಾಣ ಬಿಟ್ಟ. ಆ ಕಡೆಯಿಂದ ಅವಾಜ್ ಬತ್ತು, ತಮ್ಮ ಲಕ್ಷ್ಮಣ ತಮ್ಮ ಲಕ್ಷ್ಮಣ ಅಂತ ಹೇಳಿ.
ಹೌದು ಹೌದು.
ಹೌದಲ್ಲ? ಅವಾಗ ತಮ್ಮ ಲಕ್ಷ್ಮಣ ಅಂತ ಹೇಳಿ ಬರನೆ ಹೇ ಸೀತಾದೇವಿಗೆ ಚಿಂತೆ ಆಯ್ತು, ನಿಮ್ಮ ಅಣ್ಣಗೆ ಏನೋ ಆಗ್ಯದ ಲಕ್ಷ್ಮಣ, ಏನಾಗ್ಯದ ಹೋಗಿ ನೋಡಿ ಬಂದ.
ಹೌದು.
ಅವಾಗ ಲಕ್ಷ್ಮಣ ಹೇಳ್ತಾನ, ತಾಯಿ ನನ್ನನ್ನ ಜಗತ್ತು ಗಡಿಯಾನ ಶ್ರೀರಾಮಚಂದ್ರ ಜಗತ್ತಿನ ಮಾಲಕನಿಯವ, ಅವನಿಗೆ ಏನೂ ಆಗುದಿಲ್ಲ ಅಂತ.
ಹಾ ಹಾ. ಹೌದು ಹೌದು ಹೌದು.
ಅವಾಗ ಏನೂ ಆಗುದಿಲ್ಲ ನಾನೇ, ಏನೋ ಲಕ್ಷ್ಮಣ ನಿನ್ನ ಅಣ್ಣ ಸಾಯ್ಬೇಕು, ನಿನ್ನ ಅತ್ತಿಗೆಗೆ ಆಳ್ಬೇಕು ಅನ್ನೋ ಭಾವನಾ ನಿನ್ನಲ್ಲಿ ಬಂದದೇನೋ.
ಹಾ ಹಾ. ಹೌದು ಹೌದು.
ಅವಾಗ ತಾಯಿ ನಿನ್ನ ತಾಯಿ ಸ್ವರೂಪಿ ಯಾವಾಗ ನಿನ್ನಲ್ಲಿ ಭಾವ ಬದಲಾಗ್ಯದಂದ್ರ ನಾ ಹೋಗಿ ನೋಡಿ ಬರ್ತೀನಿ ಅಂತ ಹೇಳಿ ಒಂದು ಕುಂಡಲ ಹೊಡೆದ.
ಹಾ ಹಾ.
ಕುಂಡಲ ಹೊಡೆದ ತಾಯಿ ನಾ ಹೋಗಿ ನೋಡಿ ಬರುತ್ತಾನ, ನೀ ಇದ್ರೊಳಗಿದ್ದು ಹೋಗ್ಬೇಡ ಅಂತ ಹೇಳ್ಯಾರ. ಹೋಗಿ ನೋಡಿ ಬರುದ್ರಾಗ ಕುಂಡಲ ಒಳಗಿದ್ದು ರಾವಣ ಮಾಯದಾಟ ತೊಟ್ಟು ಭಿಕ್ಷಾಂದಿ ಅನ್ನಕ್ಕಾಗಿ ಲಕ್ಷ್ಮಣನ ಮಾತು ಮೀರಿ ಸೀತಾ ಹೋಗ್ಯಾಳಪ್ಪ. ಇದೇ ಒಂದು ಬುಡಂತರಕ್ಕಾಗಿ ಹನುಮಂತ ಲಂಕಾಕ್ ಹೋಗಿ ಸೀತಾಗಿ ತರಬೇಕಾಗ್ಯದ. ಇದು ಕೇಳಾರ ಸಲುವಾಗಿ ಇಂಥ ಬುಡಂತರಾಗ್ಯಾವ.
ಹೌದು ಹೌದು.
ರಾಜರು ನೋಡ್ರ, ನೀವಾದ್ರೂ ಹೇಳ್ತೀನು, ನಾವ್ ಹೇಳುದು ಕೇಳ್ರಿ, ಕೇಳಿದ್ರಿ ಎಲ್ಲರೇ ಉಳ್ಕೋತೀರಿ.
ಹಾ ಹಾ ಕೇಳಿ. ಯಾವ್ದು?
ನನಗೆ ತಿಳಿದುದೇ ನಾ ಮಾಡ್ತೀನಂದ್ರ ನೀವು ಒಂದು ದಿನ ಗುಡಂತರದಾಗ ಬೀಳ್ತೀರಿ, ನೀವು ಒಂದಿನ ಗುಡಂತರದಾಗ ಬೀಳ್ತೀರಿ.
ಹೌದು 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 ಹೌದು.
ಹೌದಲ್ಲ?
ಹಾ.
ನಮಗ್ ಹೇಳಿದ್ರಿ ಗರ್ವ ಬಂದದತ್ತ, ನಮ್ಮಲ್ಲಿ ಗರ್ವ ಇಲ್ಲ.
ಹಾ ಹಾ.
ರಾವಣಂದ್ ಹೇಳ್ತೀರಿ, ನಮ್ಮಲ್ಲಿ ಮಧುವಣ ಮುತ್ಯ ಎಲ್ಲ ನಿನ್ನಿಂದ ಅನ್ನೋದಾದ, ನಮ್ಮಿಂದ ಏನೂ ಇಲ್ಲ.
ಏನತ್ತ? ಹಾ ಹಾ.
ನಾನು ಎಂದು ರಾವಣ ಹಸು ನೀಗಿದ, ನೀನಿ ಎಂದು ವಿಭೀಷಣ ಪಟ್ಟಕ್ಕೇರಿದ.
ಹೌದು ಹೌದು ಹೌದು.
ನಮ್ಮಲ್ಲಿ ನೀವು ಯಾನ ರಾವಣ ಗುಣಗಳು ಇಲ್ರಿ, ಎಲ್ಲಾ ಪರಮಾತ್ಮ ನಿನ್ನಿಂದ ಆದ, ನಿನ್ನ ಹೊರತು ಜಗತ್ತದೊಳಗ ನಂದ್ ಯಾನು ಇಲ್ಲ ಅಂತ ಹೇಳಿ ನಾವು ಈಗ ಎರಡೇ ವರ್ಷನಾಗ ಒಂದ್ ಲೆಕ್ಕಕ್ಕದೀವು.
ಹೌದು ಹೌದು.
ಅದಕ್ಕ ಇಲ್ಲಿ ಆತ್ಮೀಯ ಬಂಧುಗಳೇ, ಜಗತ್ತದೊಳಗ ಎಲ್ಲಾ ಕೇಳಿ ಮಾಡಿದ್ರಿ ಮುಕ್ತಿ ಅದತ್ತ ಹೊರಗಡೆ ಹೇಳುದ ನಿಮಗೆ.
ಹಾ ಹಾ.
ಯಾವ ಹೇಳಿದ್ರು ಅವರು ಹೌದು ಸಿದ್ಧ ಬಿಳಿ ಅನ್ಸಿದ್ರು ಮುಕ್ತಿ ಅದಿಲ್ಲ, ತಂದೆ ಮಾತು ಕೇಳಿ ಅಲ್ಲಿ ಹೋಗತ್ತ. ಯಪ್ಪಾ ಹೌದು ಸಿದ್ಧ ಮುತ್ಯ ಅವ್ರು ಕೀರ್ತಿ ತೋರಿಸ್ಲಾಕ ಬ್ಯಾಡ ಅಂದಿಲ್ಲ.
ಹಾ ಹಾ ಪವಾಡ.
ಶೇಖ ಸೈದರು ಬಲ್ಲಿ ಹೋಗಿ ಪವಾಡ ತೋರ್ಸನ, ಅವನಿಗೆ ಮೊದಲೇ ತ್ರಿಕಾಲ ಜ್ಞಾನಿ ಅವ. ಯಾವಾಗ ಶೇಖ ಸೈದರ ಬಲ್ಲಿ ಇವ್ರಿಗೆ ಕೀರ್ತಿ ಆಗ್ತದ, ಅವ ನನಗೆ ನೋಡ್ತಾನ ಅಪೇಕ್ಷೆ ಸೈದರ ಬಲ್ಲಿ ಹುಟ್ಟುತ್ತದ, ಸೈದರಿಗೆ ಮಾರಿ ತೋರ್ಸದ. ಅಂಶದ ಮುತ್ಯಾಗ ಇದ್ದಿದ್ದಿಲ್ಲ, ಅಂಶದ ಮುತ್ಯ ಗುಡ್ಡದಾಗೆ ಇದ್ದ.
ಹೌದು ಹೌದು. ಹೌದು ಹೌದು.
ಅಂಶದ ಮುತ್ಯ ಗುಡ್ಡದಾಗೆ ಇದ್ದು ಮಾಯದಾಟ ತೋರ್ದ. ಅವಾಗ ಮಾಧುಲಿಂಗ ಮುತ್ಯ ಹೇಳ್ಬೇಡ ಅಲ್ಲಕ್ಕಾಗಿ ಹೇಳಿಲ್ಲ, ಅದು ಮಾತು ಕೇಳ್ಯಾನ, ಹಿಂಗೆಲ್ಲ ಆಗ್ಯದ ಅದು. ತಂದೆ ಮಕ್ಕಳ ಅಗಲು ಪರಿಸ್ಥಿತಿ ಇದಕ್ಕಾಗಿ ಬಂದದಪ್ಪ. ಅದಕ್ಕೆ ಜಗತ್ತದೊಳಗ ಕೇಳುದು ಹೇಳುದು ಕೇಳಿ ಮಾಡಿದ್ರೆ ಮುಕ್ತಿ ಅದತ್ತು ಮತ್ತೊಮ್ಮೆ ಮಗದೊಮ್ಮೆ ಹೇಳುವುದು ಅದು ನಿಮಗೆ.
ಹೌದು ಹೌದು.
ಅದಕ್ಕೆ ಬಹಳ ಮಾತಾಡಿ ತಮ್ಮ ಯಾರಿಗೂ ವಜ್ಜಾಗಲಾರದೆ ಯಥಾ ಪ್ರಕಾರ ಒಂದು ನಾಲ್ಕು ನುಡಿ ಚಾಲ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳಿ ಹೋಗ್ತದ.
ಹೌದು ಹೌದು. ಹಾ.
ಯಾಕಪ್ಪ ಅಂದ್ರ ತಾಯಿನಾದಂತ ಕೊಂತುಬಾಯಿ, ಹೌದಲ್ಲ?
ಹಾ.
ತಾಯಿನಾದಂತ ಕೊಂತುಬಾಯಿ ಮಾಯಾದ ಗುಡ್ದಾಗ ಮಾವನ ಸೇವಾ ಮಾಡಿ ಹಗಲು ಹನ್ನೆರಡು ವರ್ಷ ಇರುಳು ಹನ್ನೆರಡು ವರ್ಷ ಭಾವನುಗ್ರ ಮಾವನ ಅವತಾರ ನನ್ನ ಹೊಟ್ಟಿಲೆ ನೀನೇ ಹುಟ್ಟಿ ಬರಬೇಕು ಮಾವ ಅಂತ ಹೇಳಿ ಸೇವಾ ಮಾಡಿದಳು.
ಹೌದು
ಮಾವ ಹೇಳ್ದ ನಚಿಕೆಗೆ ಎದ್ದು ಬಾ ನಿನ್ನ ಭಕ್ತಿ ಹಣ್ಣಾಗಿ ಅದು ಫಲ ಕೊಡ್ತೀನಂದ. ಹೇಳೋದು ಕೇಳಿಲ್ಲ. ಕನಬಾಯಿ ತಾಯಿ ಪದ್ಮಾದೇವಿ ಹೇಳೋದು ಕೇಳಿ ಬಂದು ಫಲ ಪಡ್ಕೊಂಡ್ಲು.
ಹೌದು ಹೌದು.
ಮಾವ ನನಗೆ ಮೋಸ ಆಯ್ತಪ್ಪ, ನಾ ಹೇಳದ ಟೈಮಿಗೆ ಬರ್ಲಿಲ್ಲ, ಇನ್ನು ಹೋಗ್ತೀನಂದ. ಅವಾಗ ಅಂಶದ ಮುತ್ಯಾನೆ ಮಾತ್ರ ಕರೆದು ಹೇಳ್ದ ಕೊಂತೆವಾಯಿಗೆ ಏನ್ ಹೇಳ್ದ?
ಒಂಟವಾಗಿ ಹಾ, ಏನಂತ ಹೇಳ್ತಾನ?
ಏ ಕೊಂತುಬಾಯಿ, ದುಃಖ ಮಾಡಬೇಡ, ನೆಲಕ್ಕೆ ನಾನಾಗ್ಲಿ ಪಲ್ಲಕ್ಕಿ ಪದವಿ ಆಗ್ಲಿ, ಸೂರ್ಯ ಚಂದ್ರ ಇವರವರಿಗೆ ನೆಲವೊಂದು ಗಂಗೆ ಹರುವರಿಗೆ ಪಲ್ಲಕ್ಕಿ ಒಳಗ ಹೊತ್ತು ಮೇರಿ ಸಿದ್ಧರ ಸಂಗತಿ ಸಿದ್ಧತೆಗೆ ಇರ್ತಾ ನಿನ್ನ ಹುಟ್ಟದ ಹದಿಮೂರು ದಿನ ಕೂಸು ನಿನ್ನ ಕೈವಶ ಮಾಡ್ತಾ ಕೊಂತಿ ಕುಮಾರಿ ಮಲಕಾರ ಸಿದ್ಧತೆ ಹೇಳಿ ಜಗತ್ತದೊಳಗೆ ಸಿದ್ಧತೆಗೆ ಇರ್ತಾ.
ಹಾ. ಹೌದು ಹೌದು.
ಇದು ಅಷ್ಟೇ ಯಾಕ ಇಲ್ಲಿ ಬಹಳ ಮಾತಾಡಿ ವಜ್ಜಾಗುದಿಲ್ಲ. ಅದಕ್ಕೆ ಯಥಾ ಪ್ರಕಾರ ಒಂದು ನಾಲ್ಕು ನುಡಿ ಚಾಲ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳಿ ಹೋಗ್ತದ.
ಹಾ ಹಾ. ಹೌದು.
ದೇವಲೋಕದಾಗ ದೇವೇಂದ್ರ ಬಿಳಿಯಾಣಿಸಿದ್ದ ಯಾವ ರೀತಿ ಆ ಒಂದು ಗೌಡಿಕೆ ಸಲುವಾಗಿ ಕದನ ಹತ್ತಿತ್ತು, ಯಾವ ರೀತಿ ಬಿಳಿಯಾಣಿಸಿದ್ದ ಗೌಡಿಕಿ ಕರಿ ಹರಿತಾನಂತ ಒಂದು ನಾಲ್ಕು ನುಡಿ ಚಾಲ ತಾವೆಲ್ಲರೂ ಭಕ್ತಿ ಭಾವದಿಂದ ಕುತ್ತಿಗೆ ಅಂತೇಳಿ ಮತ್ತೆ ನಿಮಗೆ ವಿನಂತಿ ಮಾಡಿ ಖಾಲಿ ಚಾಲು ಮಾಡ್ತಕ್ಕಂಥ.